ಸೂರ್, ಆ, ಆಡಳಿತ ವೈದ್ಯಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ, ಕಲಘಟಗಿ. ಇವತ್ತಿನ ದಿವಸ ಆ, ಮಾನ್ಯ ಶ್ರೀ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬ. ಸೊ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನಿಂದು ಕೋರುತ್ತೇನೆ. ಅವರ ಹುಟ್ಟುಹಬ್ಬದ ಅಂಗವಾಗಿ ಧರ್ಮಸ್ಥಳದ ಸಂಘದ ಎಲ್ಲ ಕಾರ್ಯಕರ್ತರು ಇಂದು ನಮ್ಮ ಸಾರ್ವಜನಿಕ ಆಸ್ಪತ್ರೆ ಕಲಘಟಗಿಗೆ ಭೇಟಿ ನೀಡಿ ಎಲ್ಲ ನಮ್ಮ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸುತ್ತಿದ್ದಾರೆ. ತಮ್ಮೆಲ್ಲರಿಗೂ ಧನ್ಯವಾದಗಳು ಹಾಗೂ ಮಾನ್ಯ ವೀರೇಂದ್ರ ಸಾಹೇಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಿಮ್ಮ ಸಂಸ್ಥೆ ಹೆಸರು ಕೇಳ್ಬೇಕು ಮಕ್ಕಳದು. ನಮ್ಗೆ ಹೇಳೋದು ಬಂದಿರಿ ಸರ್. ಸರ್, ಧಾರವಾಡ ಜಿಲ್ಲೆ kalaghatagi taluk system ಮಾತಾಡ್ತಾರೆ.
ಇವತ್ತು ರೋಗಿಗಳಿಗೆ ಹಣ್ಣನ್ನು ಹಂಚುವಂಥ ಒಂದು ಕಾರ್ಯ, ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಬ ಪೂಜ್ಯರಿಗೆ ಇನ್ನೂ ದೀರ್ಘಾಯುಷ್ಯವನ್ನು ಕೊಡಬೇಕು, ಒಳ್ಳೆಯ ಆರೋಗ್ಯ ಆಯುಷ್ಯವನ್ನು ಅವರಿಗೆ ಕೊಡಬೇಕು ಅನ್ನೋ ನೆಲೆಯಲ್ಲಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವೊಂದು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ.